ಸೈಟ್ ಕೇರ್ ಆಸ್ಪತ್ರೆಗಳು ರಕ್ಷಾ ಸಾರಥಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿವೆ. ಬೆಂಗಳೂರು ಸೈಟ್ ಕೇರ್ ಆಸ್ಪತ್ರೆಗಳು ಆಂಬುಲೆನ್ಸ್ ಚಾಲಕರ ಮಹತ್ವದ ಪಾತ್ರವನ್ನು ಗುರುತಿಸಲು ರಕ್ಷಾ ಸಾರಥಿ ಎಂಬ ವಿಶಿಷ್ಟ ಕಾರ್ಯಕ್ರಮವನ್ನು ಪ್ರಾರಂಭಿಸಿವೆ. ಈ ಕಾರ್ಯಕ್ರಮವು ತುರ್ತು ಸೇವೆಗಳ ನಿರ್ವಹಣೆಯಲ್ಲಿ ಜೀವ ಉಳಿಸಲು ಅನುಕರಣೀಯ ಪಾತ್ರ ವಹಿಸುತ್ತಿರುವ ಆಂಬ್ಯುಲೆನ್ಸ್ ಚಾಲಕರನ್ನು ಗೌರವಿಸುವ ಉದ್ದೇಶ ಹೊಂದಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ವಿಧಾನಸಭೆಯ ಸದಸ್ಯರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ಅವರು ಯಲಹಂಕದಲ್ಲಿ ಸೈಟ್ ಕೇರ್ನ ಅತ್ಯಾಧುನಿಕ ತುರ್ತು ಮತ್ತು ತ್ರಾಸದ ಕೇಂದ್ರವನ್ನು ಉದ್ಘಾಟಿಸಿದರು. ಈ ಕೇಂದ್ರವು ಇಪ್ಪತ್ನಾಲ್ಕು ಗಂಟೆಗಳ ತುರ್ತು ವೈದ್ಯಕೀಯ ಸೇವೆಗಳನ್ನು ಒದಗಿಸಲು ಸಜ್ಜುಗೊಂಡಿದೆ. ಸೈಟ್ ಕೇರ್ನ ಸಹಸ್ಥಾಪಕರಾದ ಮತ್ತು ಸಿಇಒ ಸುರೇಶ್ ರಾಮು ಅವರು ರಕ್ಷಾ ಸಾರಥಿ ಈ ವಿಶೇಷ ವ್ಯಕ್ತಿಗಳನ್ನು ಪ್ರೋತ್ಸಾಹಿಸಲು ಮತ್ತು ಗೌರವಿಸಲು ವೇದಿಕೆಯಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಈ ಕಾರ್ಯಕ್ರಮದ ಭಾಗವಾಗಿ ಹದಿನೈದಕ್ಕೂ ಹೆಚ್ಚು ಆಂಬ್ಯುಲೆನ್ಸ್ ಚಾಲಕರನ್ನು ಗೌರವಿಸಲಾಯಿತು. ಅವರಲ್ಲಿ ಮೂವತ್ಮೂರು ವರ್ಷದ ಸಂತೋಷ್ ಅವರು ತಮ್ಮ ದಕ್ಷತೆಯಿಂದ ರೋಗಿಯ ಪ್ರಾಣ ಉಳಿಸಿದ್ದಾರೆ. ಸೈಟ್ ಕೇರ್ನ ತುರ್ತು ಮತ್ತು ತ್ರಾಸದ ಕೇಂದ್ರವು ತುರ್ತು ವೈದ್ಯರು, ನ್ಯೂರೋಸರ್ಜನ್ ಮತ್ತು ತೀವ್ರ ನಿಗಾ ತಜ್ಞರೊಂದಿಗೆ ಸೇವೆ ಸಲ್ಲಿಸುವ ಮೂಲಕ ತಕ್ಷಣದ ಮತ್ತು ಪರಿಣಾಮಕಾರಿ ಚಿಕಿತ್ಸೆಯನ್ನು ಒದಗಿಸಲು ನಿರಂತರ ಪ್ರಯತ್ನಿಸುತ್ತಿದೆ.
ಇವತ್ತು ಭಾಳ ಅವಶ್ಯಕತೆ ಇರ್ತಕ್ಕಂಥ ಎಮರ್ಜೆನ್ಸಿ ಮತ್ತು ಟ್ರಾಮಾ ಕೇರ್ ಸೆಂಟ್ರನ್ನು ಇವತ್ತು ನಾವೆಲ್ಲ ಸೇರಿ ಉದ್ಘಾಟನೆ ಮಾಡಿದ್ದೀವಿ. ಹಿಂದೆ ನಾವು ಕ್ಯಾನ್ಸರ್ ಮತ್ತು ನ್ಯೂರೋ ಸಂಬಂಧಪಟ್ಟಾಗೆ ಚಿಕಿತ್ಸೆ ಪಡಿಬೇಕಾದ್ರೆ ಬೆಂಗಳೂರಿನ ಸೌತ್ಗೆ ಹೋಗ್ಬೇಕಾಗಿತ್ತು. ನಾವು ಕ್ಯಾನ್ಸರ್ ಆಸ್ಪತ್ರೆ ಕಿದ್ವಾಯಿ ಬಿಟ್ಟರೆ ಡಬಲ್ ರೋಡಲ್ಲಿ ಒಂದು ಆಸ್ಪತ್ರೆ ಇತ್ತು. ನ್ಯೂರೋ ಅಂದರೆ ನಿಮಾನ್ಸೆ. ಈಗ ಎಷ್ಟೇ ತಿರ್ಗಾ ಬಂದರೂ ಕೂಡ ಅದು ಉತ್ತರದ ಭಾಗದ ಕಡೆ ಆಸ್ಪತ್ರೆಗಳು ಕಡಿಮೆ ಇತ್ತು. ಬಹುಶಃ ಕೊರತೆಯನ್ನು ಇವತ್ತು ನಮ್ಮ ಸೈಟ್ ಕೇರ್ ಆಸ್ಪತ್ರೆ ನೀಗಿಸ್ತಾ ಇದೆ ಅಂತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಇವತ್ತು ಎಮರ್ಜೆನ್ಸಿ ಮತ್ತು ಟ್ರಾಮಾ ಕೇರ್ ಸೆಂಟರ್ ಅವಶ್ಯಕತೆ ಭಾಳ ಇತ್ತು. ಯಾಕಂದರೆ ಇವತ್ತು ಇದು airport road, almost all express highway, ಭಾಳ ಫಾಸ್ಟಾಗಿ ಏರ್ಪೋರ್ಟು ಮತ್ತು ಹೈದ್ರಾಬಾದ್ ಕಡೆ ಹೋಗ್ತಕ್ಕಂಥ ವೆಹಿಕಲ್ ಒಂದು. ಎರಡನೇದು, ಜನ ಈಗಾಗಲೇ ಹೇಳ್ದಾಗೆ ಸುರಕ್ಷತೆಯನ್ನು ನಾವು ಪಾಲಿಸ್ತಾ ಇಲ್ಲ. ಸರ್ಕಾರ ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಅಡ್ವರ್ಟೈಸ್ಮೆಂಟು ಎಲ್ಲವನ್ನೂ ಕೊಟ್ಟರು ಕೂಡ ನೋ ಪಾರ್ಕಿಂಗ್ ಕೆಳಗಡೆನೆ ವೆಹಿಕಲ್ ನಿಲ್ಲಿಸ್ತಾರೆ, ಒನ್ ವೇನಲ್ಲೇ ಹೋಗ್ತಾರೆ. ಹೆಲ್ಮೆಟ್ ಹಾಕ್ಬೇಡ ಅಂದರೆ ಹಾಕಲ್ಲ, ಈಗ ಏನು ಮಾಡ್ತೀಯ ನೀನು ಅನ್ನೋ ಪರಿಸ್ಥಿತಿ ಈಗ ಬಂದ್ಬಿಟ್ಟಿದೆ.
ಚೈತನ್ಯ ಪ್ರಭು ಅಂತ, ಸೈಟ್ ಕೇರ್ ಆಸ್ಪತ್ರೆ ನ್ಯೂರೋಸರ್ಜರಿ ವಿಭಾಗದಲ್ಲಿ ಕನ್ಸಲ್ಟೆಂಟ್ ನ್ಯೂರೋಸರ್ಜನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ವಿಶೇಷ ಏನು ಅಂತಂದರೆ, ಸೈಟ್ ಕೇರ್ ಆಸ್ಪತ್ರೆ ಹಾಗೂ ಸೈಟ್ ಕೇರ್ ಆಸ್ಪತ್ರೆಯ ಸಮೂಹ ಇವತ್ತಿನ ದಿವಸ ಒಂದು ಒಳ್ಳೆ ಸುಸಜ್ಜಿತ ಎಮರ್ಜೆನ್ಸಿ ಕೇರ್ ಹಾಗೂ ಟ್ರಾಮಾ ಸೆಂಟರ್ನ ಒಂದು ಅಫಿಷಿಯಲ್ ಆಗಿ ಇನಾಗ್ರೇಷನ್ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಇವತ್ತು. ಎಮರ್ಜೆನ್ಸಿ ಹಾಗೂ ಟ್ರಾಮಾ ಸೆಂಟರ್ ಅಂತಂತಂದರೆ ಬೇಸಿಕ್ಲಿ ಆ, ಒಂದು special care only for emergency ಹಾಗೂ ಆಕ್ಸಿಡೆಂಟ್ ಕೇಸಸ್ಗೆ ಮಾಡುವಂಥ ಒಂದು ಸುಸಜ್ಜಿತ ಹಾಗೂ ಪ್ರೊಫೆಷನಲ್ ಏರಿಯಾ ಆಗಿರ್ತದೆ. ಸೊ ನಮ್ಗೆ ಗೊತ್ತಿರೋಂಗೆ ಬೆಂಗಳೂರಲ್ಲಿ, ವಿಶೇಷವಾಗಿ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ, ಅದರಲ್ಲಿ ವಿಶೇಷವಾಗಿ ಬೆಂಗಳೂರಲ್ಲಿ ದಿನನಿತ್ಯ ನೋಡ್ತಾ ಇದ್ದೀವಿ, ರೋಡ್ ರೇಜ್ ಪ್ರಕರಣಗಳಿರ್ಬೋದು, ಆಕ್ಸಿಡೆಂಟ್ ಪ್ರಕರಣಗಳು ದಿನ ದಿನ ಇನ್ಕ್ರೀಸ್ ಆಗ್ತಲೇ ಇದೆ. Head injury is always never forgiving. ಅದಕ್ಕೆ ಇಮಿಡಿಯೇಟ್ ಆದಂಥ ಒಂದು ಅಟೆನ್ಷನ್ ಬೇಕಾಗುತ್ತೆ, ಇಮಿಡಿಯೇಟ್ ಆದಂಥ ಒಂದು ಟ್ರೀಟ್ಮೆಂಟ್ ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಟ್ರಾಮಾ ಸೆಂಟರ್ಗಳ ಅಗತ್ಯ ಆ, ಭಾಳ ಮುಖ್ಯ. ಟ್ರಾಮಾ ಸೆಂಟರ್ಗಳ ರೋಲ್ ಕೂಡ ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಈ ಕ್ಷೇತ್ರದಲ್ಲಿ, ಈ ವಲಯದಲ್ಲಿ, ಈ ಏರಿಯಾದಲ್ಲಿ ಆ, ಈ ಟ್ರಾಮಾ ಸೆಂಟರ್ ಬರ್ತಿರೋದು ಆ, ಒಂದು ಒಳ್ಳೆಯ ಸಂಗತಿ.
No, Doctor Sanjana Pradeep. I'm heading the emergency department here at Site Care Hospital. So today is our launch of the newly equipped trauma center of our hospital. So our emergency department is, uh, has trained emergency physicians. So we are here to take care of all kinds of trauma. So around this area, we do see a lot of accidents, but, uh, our care is not just restricted to accidents. We also take care of Uh, snake bites, poisonings, other medical emergencies. But, uh, today, mainly we are, uh, establishing ourselves as a trauma center. So we have a neurosurgeon, orthopedic surgeon, and, uh, the G I surgeons. We have sophisticated equipment in our O T.
Myself Amit, Chief Information Officer and Head of uh, Partnership and Strategic Initiatives at Site Care Hospital. Today uh, is an important day in the history of our hospital because we are inaugurating the Advanced uh, uh, Emergency and Trauma Center, which will be, be catering to the emergency and trauma requirement of the nearby uh, communities out there. Site Care has been in operation for more than five years, yeah, seven years, and we have treated more than thirty-five thousand patients. But uh, on demand of the community, we are also upgrading our uh, E R uh, by specialized surgical services, which includes the neuro, ortho, G I, uh, critical care, and the twenty-four by seven radiology and blood bank services.